Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ ಮತ್ತು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಕೆ, ನಿಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ಮಮತಾ ಅಂತ. ನಾನು ಯಲಹಂಕದಿಂದ ಬಂದಿದ್ದೀನಿ.
ಬೆಂಗಳೂರು ಯಲಹಂಕದಿಂದ ಖಾನಾವಳಿಗೆ ಬಂದಿದ್ದೀರಾ?
ಹೌದು.
ಓಕೆ, ಇವತ್ತು ನಮ್ಮ ಖಾನಾವಳಿಯಲ್ಲಿ ಏನ್ ಮಾಡ್ತಾ ಇದ್ದೀರಾ?
ನಾನು ಇವತ್ತು ಬದನೆಕಾಯಿ ಚಿತ್ರಾನ್ನ ಮತ್ತು ಇನ್ನೊಂದು ಕಾರ್ನ್ಫ್ಲೋರ್ ಹಲ್ವಾ ಎರಡೂ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ, ಒಂದು ಖಾರ ಅಂದ್ರೆ ಖಾರ ತಿಂಡಿ, ಮತ್ತೊಂದು sweet.
ಹಾಂ, ಖಾರದ ಐಟಮ್ Sweet.
Okay, so first ಯಾವ್ದು ಮಾಡ್ತೀರಾ?
ಫಸ್ಟು ಖಾರದ್ದು ಬದನೆಕಾಯಿ ಚಿತ್ರಾನ್ನ.
ಬದನೆಕಾಯಿ ಚಿತ್ರಾನ್ನ ಮಾಡ್ತೀರಾ? ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಅದಕ್ಕೆ ಬದನೆಕಾಯಿ, ಈರುಳ್ಳಿ, ಇದಕ್ಕೆ ಮೆಂತ್ಯ ಹುರ್ಕೊಂಡು ಪುಡಿ ಮಾಡ್ಕೊಂಡಿರೋದು, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ನಿಂಬೆಹಣ್ಣು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಅರಿಶಿನ, ಕಡಲೆಬೇಳೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ, ಸೊ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿರುವ ಎಲ್ಲ ಒಂದು ಬೇರೆ ಯಾವುದು ಪದಾರ್ಥ ಇಲ್ಲ, ಎಲ್ಲ ಅಂಥದ್ದೇ ಒಂದು ಸಿಂಪಲ್ ಐಟಮ್ಸ್ ಇದೆ ಅಂತಲ್ವಾ?
ಹಾಂ, ಸಿಂಪಲ್ ಐಟಮ್. ಹೌದು.
ಓಕೆ, ಸರಿ ಸರಿ, ಹಾಗಾದರೆ ಶುರು ಮಾಡೋಣ ಅಲ್ಲ?
ಹಾಂ, ಶುರು.
ಏನು ಬೇಕು ಫಸ್ಟಿಗೆ ನಿಮಗೆ?
ಫಸ್ಟಿಗೆ ಒಂದು ಬಾಣಲಿ ಬೇಕು.
ಬಾಣಲಿ. ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ, ಮೊದಲಿಗೆ ಎಣ್ಣೆ ಬೇಕು.
ಎಣ್ಣೆ ಹಾಕೊಂತೀರಾ? ಓಕೆ. ಮತ್ತೆ ಮಮತಾ ಅವರೇ, ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ಮನೆಯಲ್ಲಿ ನಮ್ಮ ಯಜಮಾನರು, ಇಬ್ಬರು ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಹೌದಾ?
ಹಾಂ,
ಏನು ಮಾಡ್ತಾ ಇದ್ದಾರೆ ಮಕ್ಕಳು? ಎಷ್ಟು ದೊಡ್ಡವರು?
ಮಗಳು ಅವಳು BE ಆಗಿ ವರ್ಕ್ ಮಾಡ್ತಿದ್ದಾಳೆ, ಟೆಸ್ಕೋ ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಆಗಿ. ಓಕೆ, ಹೌದಾ?
ಮಗನೂ ಇಂಜಿನಿಯರಿಂಗ್ ಮಾಡ್ತಿದ್ದಾನೆ.
ಓಕೆ ಓಕೆ, ಜೊತೆಗೆ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ ನಿಮ್ಮ ಜೊತೆನೇ ಇದ್ದಾರೆ?
ಹಾಂ, ಎಲ್ಲ ಜೊತೆ.
ಓಕೆ
ಎಣ್ಣೆ ಕಾಯಬೇಕು. ಈಗ ಸಾಸಿವೆ ಕೊಡಿ.
ಓಕೆ, ಸಾಸಿವೆ ಹಾಕ್ಕೊಳ್ತೀರಾ? ಓಕೆ. ಸೊ ಮನೇಲಿ ನೀವೇನ ಅಡುಗೆ ಮಾಡೋದು?
ಹಾಂ, ಹೌದು.
ಹೌದಾ? ಓಕೆ.
ಜೀರಿಗೆ ಕೊಡಿ.
ಹ್ಞೂ ಹ್ಞೂ ಮತ್ತೇನು ಬೇಕು?
ಕಡಲೆಬೇಳೆ,
ಓಕೆ, ಹಾಕೊಳ್ಳಿ. ಇನ್ನೇನು ಬೇಕು?
ಉದ್ದಿನ,
ಹಾಂ, ಹಾಕೊಳ್ಳಿ.
ಇದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು.
ಓಕೆ ಓಕೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಚೆನ್ನಾಗಿ ಹುರಿಬೇಕಲ್ವಾ?
ಹಾಂ,
ಓಕೆ,
ನೆಕ್ಸ್ಟ್ ಈರುಳ್ಳಿ ಕೊಡಿ.
ಈರುಳ್ಳಿನಾ? ಹಾಂ. ಈಗ ಮನೇಲಿ ಏನೆಲ್ಲ ತಿಂಡಿಗಳು ಮಾಡ್ತೀರಮ್ಮ?
ಮನೆಯಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟು ಉಪ್ಪಿಟ್ಟು, dosa, idli, roti, South Indian.
ಹ್ಞೂ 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 South Indian food. ಹೌದಾ? ನಿಮ್ದು ಯಾವುದು ಸ್ವಂತ ಊರು ಯಾವುದು?
ಸ್ವಂತ ಬೆಂಗಳೂರು.
ಬೆಂಗಳೂರೇ. Okay okay. ಹೊಸ ರುಚಿಗಳೆಲ್ಲ ಟ್ರೈ ಮಾಡ್ತೀರಾ?
ನೆಕ್ಸ್ಟು ಹಾಂ, ಕೆಲವೆಲ್ಲ ಟ್ರೈ ಮಾಡಿ.
ಹ್ಞೂ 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 ಓಕೆ.
ನೆಕ್ಸ್ಟು ಮೆಣಸಿನ್ಕಾಯಿ ಹಾಕೊಳ್ತೀನಿ. ಹಾಂ,
ಹಸಿಮೆಣಸ ತಗೊಳ್ಳಿ.
ಮಕ್ಕಳಿಗೆಲ್ಲ ಏನ್ ಇಷ್ಟ ನೀವು ಮಾಡಿದ್ದು? ಈಗ ಮಗ ಮಗಳು ಇಬ್ರು ಬ್ಯುಸಿ ಇಂಜಿನಿಯರ್ಸ್, ಸೊ ಅವ್ರಿಗೆ ಬಾಕ್ಸಿಗೂ ನೀವೇ ಮಾಡ್ಕೊಡ್ಬೇಕಾ?
ಹೌದು. ಹಾಂ, ಬಾಕ್ಸಿಗೂ ನಾನೇ ಮಾಡಿಕೊಡ್ಬೇಕು.
ಹೌದಾ?
ಹಾಂ,
ಸೊ ಏನ್ ಇಷ್ಟ ಅವ್ರಿಗೆ ನೀವು ಮಾಡುವಂಥದ್ದು?
ಜಾಸ್ತಿ ಅಕ್ಕಿ ರೊಟ್ಟಿ, ಮಸಾಲೆ ರೊಟ್ಟಿ.
ಅಕ್ಕಿ ರೊಟ್ಟಿ ಮಾಡ್ತೀರಾ ಚೆನ್ನಾಗಿ?
ಹಾಂ
ಅಂದ್ರೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ತಾಳಿಪಟ್ಟು ಅಂತ ಹೇಳ್ತಾರಲ್ಲ, ಹೌದಾ?
ಹಾಂ, ಈರುಳ್ಳಿ, ಕ್ಯಾರೆಟ್. ಹಾಂ, ಹೌದು ಹೌದು. ಹ್ಞೂ, ಅದಿಷ್ಟ.
ಅದಿಷ್ಟನಾ? ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಕರಿಬೇವಿನ ಸೊಪ್ಪು.
ಹಾಕೊಳ್ಳಿ ಅಮ್ಮ. ಸೊ ಈಗ ರೊಟ್ಟಿಗೆ ಏನ್ ಮಾಡ್ತೀರಾ ಯೂಶಲಿ? ಅಕ್ಕಿ ರೊಟ್ಟಿಗೆ ಚಟ್ನಿನಾ?
ಹಾಂ, ಚಟ್ನಿ. ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಕಾಯಿ ಚಟ್ನಿ.
ಹ್ಮ್ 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 ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್.
ಹಾಂ, ಹೌದು.
ಹ್ಮ್ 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 ಬೇರೆ ಏನಾದರೂ ಸ್ವೀಟ್ಸ್ ಮಾಡೋದು ಅಥವಾ ಏನಾದರೂ ಖಾರ ತಿಂಡಿ ಎಲ್ಲ ಮಾಡ್ತಾ ಇರ್ತೀರಾ?
ಹಾಂ ಹಾಂ, ಸ್ವೀಟ್ಸು ಒಬ್ಬಟ್ಟು ಜಾಸ್ತಿ ಮಾಡ್ತೀವಿ.
ಹೌದಾ? ಏನ್ ಸ್ವೀಟ್ಸ್ ಮಾಡ್ತೀರಾ? ಹೌದಾ? ಹಾಂ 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 ಒಬ್ಬಟ್ಟಲ್ಲಿ ಯಾವ ಥರ ವೆರೈಟೀಸ್ ತುಂಬ ಮಾಡ್ತೀರಾ?
ಹಾಂ, ಒಬ್ಬಟ್ಟು, ರವೆ ಉಂಡೆ. ಹಾಂ, ವೆರೈಟೀಸ್ ಅಂದರೆ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಆಮೇಲೆ ಕ್ಯಾರೆಟ್ ಒಬ್ಬಟ್ಟು.
ಹ್ಮ್ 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 ಓಕೆ. ಓ, ಕ್ಯಾರೆಟು ಹಾಕ್ತೀರಾ?
ಹಾಂ ಹಾಂ,
ಬೇಳೆ ಕಾಯಿ ಎಲ್ಲ ಕೇಳಿದ್ದೀನಿ, ಕ್ಯಾರೆಟ್ ಒಬ್ಬಟ್ಟು ಕೇಳಿಲ್ಲ.
ಕ್ಯಾರೆಟು ಬೇರೆ ಸಪ್ರೇಟ್ ಮಾಡ್ತೀವಿ.
ಹೌದಾ?
ಹಾಂ,
ಕ್ಯಾರೆಟ್ ಇದು ಹೂರ್ಣ ಮಾಡಿಕೊಂಡು ಮಾಡೋದಾ?
ಕ್ಯಾರೆಟು, ಬೆಲ್ಲ, ತೆಂಗಿನಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿ ಹೂರಣ ಮಾಡಿಕೊಂಡು.
ಹ್ಮ್ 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 ಹೌದಾ? Okay okay ಓಕೆ.
next ಇದಕ್ಕೆ ಬದನೆಕಾಯಿ
ಇದನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ನೀರಿಗೆ ಹಾಕೊಂಡಿದ್ದೀರಲ್ಲ?
ಕಟ್ ಮಾಡ್ಕೊಂಡು, ಹಾಂ, ನೀರಿಗೆ ಹಾಕೊಂಡು.
ಓಕೆ ಓಕೆ, ಸರಿ ಸರಿ. ಇದೀಗ ಏನಂದ್ರೆ ಬದನೆಕಾಯಿ ಚಿತ್ರಾನ್ನ ಅಂತ ಹೇಳಿದ್ರಲ್ವಾ?
ಹಾಂ ಹಾಂ,
ಈಗ ಎಷ್ಟೋ ಸಲ ಚಿತ್ರಾನ್ನ ಅಂದ್ರೆ ಸ್ವಲ್ಪ ಏನಾಗತ್ತೆ, ದಿನ ಚಿತ್ರಾನ್ನ ಅಥವಾ ವಾರದಲ್ಲಿ ಒಂದ್ಸತಿ ಮಾಡಿದ್ರು ಈ ಮಕ್ಳಿಗೆಲ್ಲ ಬೇಜಾರು. ಇದು ಅದಕ್ಕೆ ನೀವು ಸ್ವಲ್ಪ ಬೇರೆ ರೀತಿಯಲ್ಲಿ
ಬೇರೆ ರೀತಿಯಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಬದನೆಕಾಯಿ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಯೂಸ್ ಮಾಡೋದು. ಬದ್ನೆಕಾಯಿ ಅಂತೂ ಯಾವಾಗ್ಲೂ ಸಿಕ್ಕೇ ಸಿಗುತ್ತೆ, ಕಾಮನ್ ಆಗಿ ಮಾರ್ಕೆಟಲ್ಲಿ ಇದ್ದೇ ಇರುತ್ತೆ ಎಲ್ಲಾ ಕಾಲದಲ್ಲೂ.
ಹೌದು. ಹಾಂ,
ಬದ್ನೆಕಾಯಿ ಅಂತೂ ಮಿಸ್ ಆಗೋದೇ ಇಲ್ಲ.
ಹೌದು.
ಸೊ ಮನೇಲಿ ತಂದಿಟ್ಕೊಂಡ್ಬಿಟ್ರೆ ಒಂದ್ ಸ್ವಲ್ಪ ಇದ್ರಲ್ಲೇ.
ಹಾಂ, ಚೇಂಜ್ ಇರುತ್ತೆ ಅಂತ ಸ್ವಲ್ಪ.
Okay okay. ಹ್ಮ್ ಹ್ಮ್ so rice items ಎಲ್ಲ ತುಂಬಾ ಮಾಡ್ತೀರಾ ಈ ತರ?
ಹಾಂ, ರೈಸ್ ಐಟಮ್ ಬಾಕ್ಸಿಗೆ ಬೇಕಲ್ಲ, ಅದಕ್ಕೆ ರೈಸ್.
ಹಾ, ಬಾಕ್ಸಿಗೆ ರೈಸ್ ಐಟಮ್ಸೇ ಜಾಸ್ತಿ ಮಾಡ್ತಾರೆ ಅನ್ಕೊಂಡೆ ಅಲ್ವಾ?
ಹಾಂ, ಜಾಸ್ತಿ. ಹೌದು. ಹ್ಞೂ, ಹಾಂ, ಅದೆಲ್ಲ ಗಟ್ಟಿ ಆಗುತ್ತೆ, ಅದಕ್ಕೆ ರೈಸ್ ಐಟಮ್ ಸ್ವಲ್ಪ.
ಯಾಕಂದ್ರೆ ಈಗ ಈ ರೊಟ್ಟಿ ಇದೆಲ್ಲ ಆದ್ರೆ ಗಟ್ಟಿ ಆಗತ್ತೆ. ಹ್ಮ್ ಹ್ಮ್ ಓಕೆ ಓಕೆ. ಯಾವ್ದೆಲ್ಲ ರೈಸ್ ಐಟಮ್ಸ್ ಮಾಡ್ತೀರಾ?
ರೈಸ್ ಐಟಮ್ ಬಂದು ಅಕ್ಕಿ ಉಸ್ಲಿ ಅಂತ ಒಂದು ಮಾಡ್ತೀವಿ.
ಅಕ್ಕಿ ಉಸ್ಲಿ. ಹ್ಮ್ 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 ಓಕೆ.
ಆಮೇಲೆ ಪಲಾವು, ಪೊಂಗಲ್ಲು, ಆ ಥರ
ಹಾ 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 ಅಂಥದ್ದೆಲ್ಲ ಏನೋ ಒಂದು ಮಕ್ಕಳಿಗೋಸ್ಕರ ಏನೇನೋ ಚೇಂಜ್ ಮಾಡೋದು, ಅದರಲ್ಲೇ ಸ್ವಲ್ಪ ಇದೆಲ್ಲ ವೇರಿಯೇಷನ್ಸ್ ಎಲ್ಲ ಮಾಡ್ಬಿಟ್ಟು ಮಾಡ್ತೀರಾ?
ಚೇಂಜಸ್. ಹಾಂ, ಬೇರೆ. ಹಾಂ, ಹೌದು.
ಹೌದಾ? Okay okay. ಸಾಯಂಕಾಲ ಬರೋದು ಲೇಟ್ ಆಗತ್ತಾ ಮಕ್ಕಳು?
ಹಾಂ, 6, 7
7 ಆಗತ್ತೆ. ಹ್ಮ್ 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 ಓಕೆ. ಇದು ಸ್ವಲ್ಪ ಹೊತ್ತು ಬದನೆಕಾಯಿ ಬೇಯಬೇಕಾ?
ಬೇಯಬೇಕು, ಸ್ವಲ್ಪ ಬೇಯಬೇಕು.
Okay okay. ಈಗ ಬೆಂದಿದ್ಯಾ ಬದನೆಕಾಯಿ?
ಹಾಂ, ಬೆಂದಿದೆ ಮೇಡಮ್.
ಹೌದಾ?
ಈಗ ನೆಕ್ಸ್ಟು ಇದಕ್ಕೆ ಉಪ್ಪು ಹಾಕ್ಕೋಬೇಕು.
ಹ್ಞೂ ಓಕೆ.
ಮತ್ತೆ ಬದನೆಕಾಯ್ದು ಏನ್ ಮಾಡ್ತೀರಾ ನೀವು?
ಬದನೆಕಾಯಲ್ಲಿ ಎಣ್ಗಾಯಿ ಮಾಡ್ತೀನಿ.
ಇದೇ ಯೂಶಲಿ ಮಾಡೋದಾ?
ಇದು ಮತ್ತು ಇನ್ನೊಂದು ಬರುತ್ತಲ್ಲ, ಅದು ಕಪ್ಪು ಬದನೆಕಾಯಿ, ಅದು ಎಣ್ಗಾಯಿ.
ಹಾ, ಅದ್ರಲ್ಲಿ ಬೇರೆ ಏನಾದ್ರು ಎಣ್ಗಾಯಿ ಎಲ್ಲ ಮಾಡ್ತೀರಾ?
ಹಾಂ, ಎಣ್ಗಾಯಿ ಮಾಡ್ತೀನಿ. ಬೇರೆ ಪಲ್ಯ ಎಲ್ಲ ಮಾಡ್ತೀನಿ.
ಓಕೆ. ಸೊ ಈ ಬದನೆಕಾಯಿ ಚಿತ್ರಾನ್ನ ಜಾಸ್ತಿ ಮಾಡೋದು.
ಹಾಂ, ಹೌದು ಮೇಡಮ್.
ಅನ್ನ ಏನಾದ್ರು ಉಳಿದ್ರೆ ಮಾಡೋದಾ ಅಥವಾ ಅದಕ್ಕೋಸ್ಕರ ಅನ್ನ ಮಾಡ್ಬಿಟ್ಟು?
ಇಲ್ಲ, ಇದಕ್ಕೋಸ್ಕರನೇ ಅಂತಲೇ ಮಾಡೋದು.
ಹೌದಾ? ಓಕೆ. ಕೆಲವೊಂದ್ಸತಿ ಅಮ್ಮಂದ್ರೆಲ್ಲ ಅದೇ ಟೆಕ್ನಿಕ್ ಮಾಡ್ಬಿಡ್ತಾರೆ ಮುಂಚಿನ ದಿನ ರಾತ್ರಿ, ಯಾಕಂದ್ರೆ ಅನ್ನ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇರಲ್ಲ.
ಇಲ್ಲ,
ಏನೋ ಸ್ಪೆಷಲ್ ಇವತ್ತು ರೈಸ್ ಅಂದ್ರೆ ಬ್ರಿಂಜಾಲ್ ರೈಸ್ ಅಂತ ಹೆಸರಿಟ್ಬಿಡೋದು.
ಹಾಂ
ಆ ತರ ಅಲ್ಲ ಅಲ್ಲ, ಇದಕ್ಕೋಸ್ಕರ ಇಷ್ಟಪಟ್ಟು ತಿಂತಾರೆ ಅಂತ ನೀವು ಮಾಡ್ತೀರಾ.
ಹಾಂ, ಇದಕ್ಕೋಸ್ಕರ ಅಂತಲೇ ಬಾಕ್ಸ್ಗೆಲ್ಲ ಬೇಕಂತಲೇ.
Okay okay. ಹ್ಮ್ ಹ್ಮ್.
ಇದಕ್ಕೆ ಅರಿಶಿನ.
ಓಕೆ. ಅದೆಲ್ಲ ಅಂತ ಒಂದು ಐಡಿಯಾಸ್ ಅಲ್ಲಿ ಅಮ್ಮಂದ್ರು ಎಕ್ಸ್ಪರ್ಟ್ ಇತ್ತೀಚೆಗೆ. ಬೇರೆ ಬೇರೆ ತರಕಾರಿ ಹಾಕ್ಬಿಡೋದು, ಅದ್ರದ್ದೊಂದು ರೈಸು ಅಂತ ಹೆಸರಿಟ್ಬಿಡೋದು
ಹಾಂ,
ಅಲ್ವಾ? ನೀವ್ ಆ ಥರ ಮಾಡಲ್ವಾ?
ಹೌದು. ಇಲ್ಲ ಮೇಡಮ್, ಯಾವ್ದು ಯೂಶ್ವಲಿ ಮಕ್ಕಳು ತಿಂತಾರೋ ಅದನ್ನೇ ಯೂಸ್ ಮಾಡೋದು, ಯಾವ್ದು ಇಷ್ಟನೋ ಅದು.
ಇಲ್ವಾ? ಇಷ್ಟ ಯಾವ್ದೋ ಅದನ್ನೇ. ಅಲ್ಲ, ಕೆಲವ್ರಿಗೆ ಏನಾಗುತ್ತೆ, ಸ್ವಲ್ಪ ಚಿಕ್ಕ ಮಕ್ಳು ಇರ್ತಾರೆ, ಅವ್ರಿಗೆ ತರಕಾರಿ ತಿನ್ಸೋದಕ್ಕೆ ಆಗೋದಿಲ್ಲ.
ಕೆಲವ್ರು ಹೌದು. ಹಾಂ,
ಆಗ ಏನ್ ಮಾಡೋದು, ಏನಾದ್ರೂ ಒಂದು ದಾರಿ ಬೇಕು.
ಹೌದು.
ಅದಕ್ಕೋಸ್ಕರ ಈ ತರ ಹೆಸರಿಟ್ಬಿಟ್ಟು ಅದ್ರಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಬೇರೆ ಕ್ಯಾರೆಟ್ ರೈಸು, ಈ ತರ ಕ್ಯಾಪ್ಸಿಕಮ್ ರೈಸು, ಒಂದೇ ಬೇಸಿಕ್ ಇಟ್ಕೊಂಡ್ಬಿಟ್ಟು ಬೇರೆ ಬೇರೆ ತರಕಾರಿ ಹಾಕೋದು.
ಹಾಂ, ಬೇರೆ ಬೇರೆ. ನೆಕ್ಸ್ಟ್ ಇದಕ್ಕೆ ಕಾಯಿ ತುರಿ.
ಓಕೆ. ಇದು ಸಾಧಾರಣ ಎಷ್ಟೊತ್ತಾಗತ್ತೆ ಇದು ಮಾಡೋದಕ್ಕೆ?
ಇದು ಮಾಡೋಕ್ಕೆ 10ರಿಂದ 15 ನಿಮಿಷ ಸಾಕು.
15 ನಿಮಿಷ ಬೇಗ ಆಗ್ಬಿಡುತ್ತೆ.
ಹಾಂ, ರೈಸ್ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡ್ರೆ ಇದೊಂದು 10-15 ನಿಮಿಷ ಸಾಕು.
ಹ್ಮ್ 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 ಹ್ಮ್. ಓಕೆ ಓಕೆ, ಸರಿ ಸರಿ.
ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ತಗೊಳ್ಳಿ. ಯೂಶಲಿ ಯಾವ ಪ್ರದೇಶದಿಂದ, ಅಂದ್ರೆ ಕರ್ನಾಟಕದ ಅಥವಾ ನಾರ್ತ್ ಇಂಡಿಯನ್ ಸ್ಟೈಲ್ ಎಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀನಿ. ನಾರ್ತ್ ಇಂಡಿಯನ್ ಸ್ಟೈಲೆಲ್ಲ ಮಾಡ್ತೀನಿ.
ಮಾಡ್ತೀರಾ? ಏನ್ ಮಾಡ್ತೀರಾ ಅದ್ರಲ್ಲಿ?
ಟೈಮ್ ಇದ್ದರೆ ಪಾಲಕ್ ಪನ್ನೀರು ಮತ್ತು ಬಟ್ರ್ ಪನ್ನೀರ್ ಮಸಾಲ, ಕ್ಯಾಪ್ಸಿಕಮ್ ಮಸಾಲ ಅದೆಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಹೌದಾ?
ಹಾಂ
ಹ್ಮ್ ಹ್ಮ್ ಹ್ಮ್. ಈ ತರ ಖಾನಾವಳಿ ಎಲ್ಲ ನೋಡಿ ಕಲ್ತಿದ್ದೀರಾ ನಮ್ಮ ಖಾನಾವಳಿ ಇದ್ರಲ್ಲಿ?
ಹಾಂ, ಕಲ್ತೀನಿ.
ಹೌದಾ? ಹೊಸ ಹೊಸ ಟ್ರೈ ಮಾಡಿದ್ದೀರಾ?
ಹೊಸ ಹೊಸ ಟ್ರೈ ಮಾಡ್ತಾ ಇರ್ತೀನಿ.
ಹೌದಾ?
ಹ್ಞೂ, ಇದಕ್ಕೆ ನೆಕ್ಸ್ಟು ನಿಂಬೆಹಣ್ಣು ರಸ ಹಾಕು.
ಹ್ಮ್ ಹ್ಮ್ ಹ್ಮ್. ಓಕೆ, ತಗೊಳ್ಳಿ. ಈ ಬ್ರಿಂಜಾಲ್ ಬಿಟ್ಟು ಬೇರೆ ಇದೇ ಎಲ್ಲ ಇದು ಮಾಡಿ ಬೇರೆ ಇನ್ನೇನು ಹಾಕಿ ಮಾಡ್ಬೋದಾ?
ಇದು ಬಟಾಣಿ ಹಾಕಿ ಮಾಡ್ಕೋಬೋದು.
ಅಂದ್ರೆ ಈ ಬದನೆಕಾಯಿ. ಓಕೆ.
ನೆಕ್ಸ್ಟು ಆಮೇಲೆ ಮತ್ತೆ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಹಾಕಿ ಮಾಡ್ಕೋಬೋದು.
ಹಾ ಹಾ ಹಾ. ಓಕೆ, ಅವರೆಕಾಳು ಈ ಬದನೆಕಾಯಿ ಜೊತೆನೂ ಹಾಕ್ಬೋದು ಅಥವಾ ಬರೀ ಅವರೆಕಾಳು ಹಾಕ್ಬೋದು?
ಹಾಂ, ಬರೀ ಸಪ್ರೇಟ್ ಅವರೆಕಾಳು, ಬದನೆಕಾಯಿ ಬಿಟ್ಟು.
ಹಾ ಹಾ ಹಾ. Okay okay. ಹ್ಮ್ ಹ್ಮ್
ಇದಕ್ಕೆ ಮಾವಿನಕಾಯಿ ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು.
ಹ್ಮ್ ಹ್ಮ್.
ಬರೀ ನಿಂಬೆಹಣ್ಣು ಹಾಕ್ತೀರ.
ಮಾವಿನಕಾಯಿ ಚಿತ್ರಾನ್ನ ಅಂತ ಮಾಡ್ತಾರಲ್ಲ.
ಹಾಂ
ಓ, ಬೇರೆ ಕರ್ದಿ ತಿಂಡಿ ಎಲ್ಲ ಮಾಡ್ತೀರಾ?
ಹಾಂ, ಕರ್ದಿ ತಿಂಡಿ ಎಲ್ಲ ಮಾಡ್ತೀನಿ.
ಏನ್ ಮಾಡ್ತೀರಾ ಅದರಲ್ಲಿ?
ಅದರಲ್ಲಿ ನಿಪ್ಪಟ್ಟು ಜಾಸ್ತಿ ಮಾಡ್ತೀನಿ.
ಹೌದಾ? ಇಷ್ಟನಾ ಎಲ್ರಿಗೂ?
ಹಾಂ, ನಿಪ್ಪಟ್ಟು ಮಸಾಲ ಅದೆಲ್ಲ ಮಾಡ್ಕೊಳ್ತಾರೆ ಮನೇಲಿ, ಅದಕ್ಕೆ ಅದು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಓಕೆ. ನಿಪ್ಪಟ್ಟು ಮಸಾಲ ಅಂದ್ರೆ ಯಾವ ಥರ ಮಾಡೋದದು?
ನಿಪ್ಪಟ್ಟು ಮಸಾಲ ಅಂದರೆ ಅದು ನಿಪ್ಪಟ್ಟು ಮೇಲೆ ಈರುಳ್ಳಿ, ಕ್ಯಾರೆಟ್ ತುರಿ, ಆಮೇಲೆ ಕೆಂಪು ಚಟ್ನಿ ಅದೆಲ್ಲ ಹಾಕ್ಬಿಟ್ಟು, ಅದೊಂದು ಸೇವು ಅದೆಲ್ಲ ಹಾಕ್ಬಿಟ್ಟು ಚಾಟ್ಸ್ ಥರ.
ಹಾ ಹಾ ಹಾ. ಓಕೆ. ಅಂದ್ರೆ ಈಗ ಪೂರಿ ಬದಲು ನಿಪ್ಪಟ್ಟಿಡೋದು.
ಹಾಂ, ನಿಪ್ಪಟ್ಟು ಚಾಟ್ಸ್ ಥರ ಅದೊಂದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸಂಜೆ ಹೊತ್ತು ಕಾಫಿ ಟೀ ಜೊತೆ ಎಲ್ಲ.
ಕಾಫಿ ಟೀ ಜೊತೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ,
ಹ್ಮ್ ಹ್ಮ್ ಹ್ಮ್.
ಅಡುಗೆಗೆಲ್ಲ ಏನು ಸಾರು ಹುಳಿ ಆ ಥರದ ಅಥವಾ ಬೇರೆ ಏನಾದರೂ ಮಾಡ್ತೀರಾ? ರೊಟ್ಟಿ ಮುದ್ದೆ ಎಲ್ಲ ಮಾಡ್ತೀರಾ?
ಹಾಂ, ರೊಟ್ಟಿ ಮುದ್ದೆ ಎಲ್ಲ ಮಾಡ್ತೀವಿ, ಪ್ಲೈನ್ ರೊಟ್ಟಿ ಅವೆಲ್ಲ.
ಹ್ಮ್ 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 ಹ್ಮ್. ಮುದ್ದೆ ದಿನ ತಿಂತೀರಾ? ಆ ಥರ ಎಲ್ಲ ಏನಿಲ್ಲ, ಎವ್ರಿ ಡೇ ಈ ಥರ ತಿನ್ಬೇಕಂತ?
ಇಲ್ಲ, ಅದೆಲ್ಲ ಏನಿಲ್ಲ, ವೀಕ್ಲಿ ಟೂ ಡೇಸ್.
ಹ್ಮ್ ಹ್ಮ್. ಹೌದಾ?
ಹ್ಞೂ, ಇದಾಗಿದೆ, ಗೊಜ್ಜು ರೆಡಿಯಾಗಿದೆ.
ಓಕೆ ಓಕೆ,
ಇದಕ್ಕೆ ರೈಸ್ ಮಿಕ್ಸ್ ಮಾಡಿ ಹಾಂ
ಮಾಡಿದರೆ ಆಯಿತು. ಓಕೆ, ಈ ಗೊಜ್ಜನ್ನೊಂದು ಮಾಡಿ ಇಟ್ಕೊಂಡ್ಬಿಟ್ಟು ಮತ್ತೆ ಬೇಕಾದಾಗ ರೈಸ್ ಹಾಕ್ಬೋದಾ ಅಲ್ವಾ?
ಹಾಕ್ಬೋದು.
ಆವಾಗ ಫ್ರೆಶ್ ಇರುತ್ತೆ.
ಹಾಂ ಹೌದು, ಫ್ರೆಶ್ ಇದು.
ಹ್ಮ್ ಹ್ಮ್. ಒಂದಿನ ಬೆಳಿಗ್ಗೆ ಮಾಡಿ ಸಂಜೆವರೆಗೆ ಇಟ್ಕೋಬೋದು.
ಹಾಂ, ಇಟ್ಕೋಬೋದು.
ಓಕೆ ಸರಿ.
ಇದು ಸ್ಟವ್ ಆಫ್ ಮಾಡ್ತೀನಿ.
ಮತ್ತೆ ನಿಮ್ಮ ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ?
ಫ್ರೀ ಟೈಮಲ್ಲಿ ನಾನು ಕಸೂತಿ ವರ್ಕ್ ಸ್ವಲ್ಪ ಮಾಡ್ತೀನಿ.
ಹೌದಾ? ಓಕೆ.
ಹಾಂ, ಸ್ಯಾರಿ ಕುಚ್ಚೆಲ್ಲ ಕಟ್ಟೋದು ಅದೆಲ್ಲ.
ಓ, ಅದೆಲ್ಲ ಇಂಟ್ರೆಸ್ಟ್ ಇದೆ.
ಹ್ಞೂ ಹ್ಞೂ
ಹೌದಾ? ನಿಮ್ಮ ಸಾರಿಗೆ ನೀವೇ ಕುಚ್ಚು ಕಟ್ಕೊಂಡಿರೋದಾ ಆ ಥರನಾ?
ಹಾಂ, ಕುಚ್ಚು ಕಟ್ಕೊಳ್ಳೋದು, ಜಿಗ್ಜಾಗು ಫಾಲೋ ವರ್ಕ್ ಅದೆಲ್ಲ ಮಾಡ್ಕೊ.
ಹ್ಞೂ ಹ್ಞೂ ಹ್ಞೂ. ಹೌದಾ? Okay okay. ಹ್ಞೂ.
ಗೊಜ್ಜು ಜಾಸ್ತಿ.
ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಆಗ್ಬಿಡುತ್ತಲ್ವಾ?
ಹಾಂ ಹೌದು,
ಹ್ಞೂ ಹ್ಞೂ ಹ್ಞೂ. ಮತ್ತೆ ಎಣ್ಣೆನೂ ಸ್ವಲ್ಪ ಕಡಿಮೆನೇ, ಇದಕ್ಕೆ ಜಾಸ್ತಿ ಬೇಕು ಅಂತ ಇಲ್ಲ.
ಜಾಸ್ತಿ ಬೇಕಾಗಲ್ಲ ಮೇಡಮ್.
ಹೌದು ಹೌದು. ಸಿಂಪಲ್ ಆಗಿ ರೈಸನ್ನ ಮಾಡಿಕೊಂಡು ಇದನ್ನು ಕಲ್ಸ್ಕೊಂಡ್ಬಿಟ್ರೆ ಒಂದು ಏನದು ಒಂದು ಟಿಫನ್ ಬಾಕ್ಸಿಗೆ ಒಂದು ತಿಂಡಿ ರೆಡಿ ಆಗ್ಬಿಡುತ್ತೆ.
ಟಿಫನ್ ಬಾಕ್ಸ್ಗೆ ಒಂದು ತಿಂಡಿ ರೆಡಿ ಆಗುತ್ತೆ.
ಹ್ಮ್ ಹ್ಮ್. ಮತ್ತೆ ನೀವು ಹೇಳ್ದಾಗ ತುಂಬಾ ವೇರಿಯೇಷನ್ಸ್ ಮಾಡ್ಕೊಂಡ್ರೆ ತರಕಾರಿನೂ ಅದರಲ್ಲಿರೋ ಪ್ರೋಟೀನ್ಸು ವಿಟಮಿನ್ಸ್ ಎಲ್ಲ ಸಿಗುತ್ತೆ ದೇಹಕ್ಕೆ.
ಹಾಂ ಹೌದು. ಹಾಂ ಹೌದು.
ಹ್ಮ್ ಹ್ಮ್. ಆಗಿದೆಯಾ ಈಗ?
ಹಾಂ, ರೆಡಿ ಆಗಿದೆ ಮೇಡಮ್.
ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೀರಾ.
ಹಾಂ, ಮಾಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಇದನ್ನು ಸರ್ವಿಂಗ್ ಬೌಲ್ ಕೊಡಿ ಮೇಡಮ್.
ಓಕೆ, ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ ಟೇಸ್ಟ್ ನೋಡೋದಕ್ಕೆ. ತಗೊಳ್ಳಿ. ಓಕೆ
ಈಗ ಬದನೆಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಟೇಸ್ಟ್ ನೋಡಿ ಹೇಗಿದೆ.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಈಗ ನೋಡೋದಕ್ಕೆ ಚಿತ್ರಾನ್ನ ಥರನೇ ಕಾಣ್ತಾ ಇದೆ, ಆದರೆ ಒಂದು ಖುಷಿ ಅಂದರೆ ಬರೇ ಚಿತ್ರಾನ್ನ ಅಲ್ಲ, ಬದನೆಕಾಯಿ ಚಿತ್ರಾನ್ನ ಅಲ್ವಾ?
ಹಾಂ
ಓಕೆ, ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಬದನೆಕಾಯಿ ಪೀಸ್, ಬದನೆಕಾಯಿ ನಂಗೆ ಸ್ವಲ್ಪ ಇಷ್ಟನೇ.
ಹ್ಞೂ
ಬಿಸಿ ಬಿಸಿ ಇದೆ, ಚೆನ್ನಾಗಿ ಹೊಗೆ ಬರ್ತಾ ಇದೆ, ಏನೋ ಒಂದು ಡಿಫ್ರೆಂಟಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ಏನೋ ಒಂದು ಡಿಫ್ರೆಂಟ್ ಆಗಿದೆ. ರೆಗ್ಯುಲರ್ ಚಿತ್ರಾನ್ನ ಅಂದ ತಕ್ಷಣ ನಂಗೆ ಸ್ವಲ್ಪ ಬೇಜಾರಾಗಿತ್ತು, ಬಟ್ ಇದು ಬದನೆಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಅಂದರೆ ಒಂಥರ ಸ್ಪೈಸಿ ಇದೆ. ಮತ್ತು ನೀವೇನೋ ಮೆಂತೆ ಪೌಡರು ಮತ್ತು ಏನದು ಕಾಯೆಲ್ಲ ತುಂಬ ಹಾಕಿದ್ದೀರ, ಚಿತ್ರಾನ್ನಕ್ಕೆ ಸ್ವಲ್ಪ ಕಡಿಮೆ ಹಾಕ್ತಾರೆ. ಏನೋ ಒಂದು ಡಿಫ್ರೆಂಟ್ ಆಗಿದೆ, ಟ್ರೈ ಮಾಡಿ ನಿಜವಾಗ್ಲೂ ನೋಡ್ಬೋದು, ಚೆನ್ನಾಗಿದೆ, ರುಚಿ ಇದೆ. ಒಂದು ನೀವು ಹೇಳಿದಾಗೆ ಒಂದು ಬಾಕ್ಸಿಗೆ, ಆಫೀಸಿಗೆ ಹೋಗೋರಿಗೆ ಇದು ಒಂದು ಪರ್ಫೆಕ್ಟ್ ಟಿಫಿನ್ ಬಾಕ್ಸಿಗೆ ಒಂದು ಬದನೆಕಾಯಿ ಚಿತ್ರಾನ್ನ, ಇದು ತುಂಬ ಚೆನ್ನಾಗಿದೆ.
ಹಾಗೆ ಮಮತಾ ಅವರೇ, ಈಗ ಒಂದು ಖಾರದ ತಿಂಡಿ ಮಾಡಿದ್ರಿ, ಇನ್ನೊಂದು ಯಾವುದು ಹಲ್ವಾ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಯಾವ್ದದು?
ಕಾರ್ನ್ ಫ್ಲೋರ್ ಹಲ್ವಾ.
ಕಾರ್ನ್ ಫ್ಲೋರ್ ಹಲ್ವಾ ಮಾಡ್ತೀರಾ. ಮಮತಾ ಅವರೇ, ಈಗ ಕಾರ್ನ್ ಫ್ಲೋರ್ ಹಲ್ವಾ ಅಂತ ಹೇಳಿದ್ರಲ್ಲ, ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹಲ್ವಾ ಹೌದು. ಅದಕ್ಕೆ ಮೇನ್ ಕಾರ್ನ್ ಫ್ಲೋರ್ ಬೇಕು, ಬಾದಾಮ್ ಪೌಡರು, ದ್ರಾಕ್ಷಿ, ಕೊಬ್ಬರಿನೂ ಮತ್ತು ಗಸಗಸೆ ಪುಡಿ, ಸಕ್ಕರೆ, ಗೋಡಂಬಿ, ತುಪ್ಪ, ಹಾಲು ಮತ್ತು ನೀರು.
ಓಕೆ. ಹ್ಞೂ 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 ಓಕೆ ಓಕೆ. ಇದು ಬಾದಾಮ್ ಪೌಡರ್, ಬಾದಾಮ್ನ ಹಸಿ ಬಾದಾಮನ್ನ ಪುಡಿ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು, ಅದು ಪುಡಿ ಮಾಡಿ ಕೇಸರಿ, ಒಂಚೂರು ಸಕ್ಕರೆ, ಏಲಕ್ಕಿ ಪುಡಿ ಎಲ್ಲ ಸೇರಿಸಿ ಪುಡಿ ಮಾಡಿರೋದು.
ಮನೇಲೇ ಮಾಡಿರೋದಾ? ಓ, ಎಲ್ಲ ಸೇರಿಸಿದ್ದೀರಾ ಇದಕ್ಕೆ? ಓಕೆ ಓಕೆ. ಹುರ್ಕೊಂಡಿದ್ದೀರಾ? ಏನಿಲ್ಲ, ಹಸಿದೆ.
ಏನಿಲ್ಲ, ಅದು ಹಸಿದೆ.
ಇದು ಕಾರ್ನ್ಫ್ಲೋರ್ ನಾವು ರೆಗ್ಯುಲರ್ ಆಗಿ ಕಾರ್ನ್ಫ್ಲೋರ್ ಸಿಗುತ್ತಲ್ಲ ಅದೇನೆ?
ಹಾಂ ಸಿಗತ್ತಾ, ಅದೇನೆ, ಅದೇ ಯೂಸ್ ಮಾಡಿ.
ಓಕೆ ಓಕೆ, ಸರಿ ಸರಿ. ಓಕೆ, ಹಾಗಾದರೆ ಶುರು ಮಾಡೋಣಲ್ಲ.
ಹಾಂ ಶುರು ಮಾಡೋಣ.
ಏನು ಬೇಕು ಇವಾಗ?
ನನಗೆ ಒಂದು ಬೌಲ್ ಬೇಕು, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಕೆ.
ಓಕೆ, ತಗೊಳ್ಳಿ.
ಇದಕ್ಕೆ ಒಂದು ಬೌಲು ಕಾರ್ನ್ಫ್ಲೋರ್.
ಕಾರ್ನ್ಫ್ಲೋರ್ ಹಾಕೋತೀರಾ? ಓಕೆ. ಮತ್ತು ಸ್ವೀಟ್ಸ್ ಎಲ್ಲ ಮಾಡ್ತಾ ಇರ್ತೀರಾ ಮನೆಯಲ್ಲಿ ಮಮತಾ ಅವರೇ?
ಹಾಂ ಮಾಡ್ತಾಯಿರ್ತೀನಿ.
ಹೌದಾ?
ಹಾಂ,
ಇದು ಏನು ಬೇರೆ ಸ್ವೀಟ್ಸ್ ಅಂದರೆ ಏನು ಮಾಡ್ತೀರಾ?
ಬೇರೆ ಸ್ವೀಟ್ಸ್ ಅಂದರೆ ಕ್ಯಾರೆಟ್ ಹಲ್ವಾ ಮಾಡ್ತೀನಿ, ಆಮೇಲೆ ಕೊಬ್ಬರಿ ಬರ್ಫಿ ಮಾಡ್ತೀನಿ.
ಹ್ಞೂ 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 ಓಕೆ.
ಹಾಂ, ಅದಕ್ಕೆ ಕಾರ್ನ್ಫ್ಲೋರ್ಗೆ ಹಾಂ ಸೇಮ್ ಸಕ್ಕರೆ ಹಾಕ್ಕೋಬೋದು.
ಇದಿವಾಗ 1 ಕಪ್ ಕಾರ್ನ್ಫ್ಲೋರ್ಗೆ 1 ಕಪ್ ಹಾಕ್ಬೇಕಾ ಇದು ಸಕ್ಕರೆ? ಓಕೆ.
ಅಕಸ್ಮಾತ್ ಸ್ವೀಟ್ ಜಾಸ್ತಿ ಬೇಕಾದರೂ ಇನ್ನು ಸ್ವಲ್ಪ ಹೆಚ್ಚಿಗೆ
ಹ್ಞೂ ಹ್ಞೂ ಓಕೆ, ಸರಿ. ಅವ್ರವ್ರ ರುಚಿಗೆ, ಕೆಲವ್ರಿಗೆ ಸಕ್ಕರೆ ಜಾಸ್ತಿ ಬೇಕು, ಕೆಲವ್ರಿಗೆ ಕಡಿಮೆ ಬೇಕು, ಆ ಥರ ಎಲ್ಲ ಇರುತ್ತಲ್ಲ.
ಅವ್ರವ್ರು. ಹೌದು, ಕಡಿಮೆ ಬೇಕು. ಹಾಂ,
ಓಕೆ
ಮತ್ತು ಹಾಲು 1 ಕಪ್ಪು.
ಓಕೆ. ಇದು ಹಲ್ವಾ ಅಂದರೆ ನೀವು ಹೇಳ್ದಾಗೆ ಕ್ಯಾರೆಟ್ ಹಲ್ವಾ, ಇನ್ನು ಏನದು ಕುಂಬಳಕಾಯಿ ಹಲ್ವಾ, ಬೇರೆ ಬೇರೆ ಎಲ್ಲ ಕೇಳಿರ್ತೀವಿ. ಕಾರ್ನ್ಫ್ಲೋರ್ ಹಲ್ವಾ ನಾನು ಕೇಳಲೇ ಇಲ್ಲ. ಇದು ಎಲ್ಲಿ ನೀವೇ ಟ್ರೈ ಮಾಡಿದ ಅಥವಾ ಎಲ್ಲಿಂದ ಕಲ್ತಿದ್ದು?
ಇಲ್ಲ, ನನ್ನ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಿದ್ದು.
ಹೌದಾ? Okay okay.
ಇದಕ್ಕೆ 1 ಕಪ್ ಹಾಲು ಹಾಕಿ 2 ಕಪ್ಪು ನೀರು ಹಾಕಿ.
ಹ್ಞೂ ಹ್ಞೂ ನೀರು 2 ಕಪ್ ಕೊಡ್ಲಾ?
2 ಕಪ್ ನೀರು.
ಓಕೆ. ಈಗಲೇ ಹಾಕ್ಕೊಂತೀರಾ ಅಥವಾ ಚೆನ್ನಾಗಿ?
ಹಾಂ ಇಲ್ಲ, ಎರಡನ್ನ ಒಟ್ಟಿಗೆ ಹಾಕಿ ನೀಟಾಗಿ ಕಲಿಸ್ಕೊತೀನಿ.
ಓಕೆ. ಹ್ಞೂ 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 ಕಾರ್ನ್ಫ್ಲೋರಲ್ಲಿ ಸ್ವೀಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿದ್ದೆ ಇವಾಗ. ಯಾವಾಗಲೂ ಕಾರ್ನ್ಫ್ಲೋರ್ ಯೂಸ್ ಮಾಡೋದು ಖಾರದಕ್ಕೆ ಅಲ್ವಾ?
ಹೌದು ಮೇಡಮ್,
ಏನಾದರೂ ಗ್ರೇವಿ ಆಗಬೇಕು, ದಪ್ಪ ಅಥವಾ ಸೂಪ್ ಮಾಡೋದಕ್ಕೆ ಯೂಶ್ವಲಿ ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾರೆ.
ಸೂಪ್ ಮಾಡೋದು. ಹೌದು. ಹಾಂ
ಇವತ್ತೇನೋ ಒಂದು ಏನಾದರೂ ಡಿಫ್ರೆಂಟಾಗಿ ಮಾಡ್ತಾ ಇದ್ದಾರೆ ಕಾರ್ನ್ಫ್ಲೋರ್ ಇದು ಸ್ವೀಟು.
ಹೌದು ಮೇಡಮ್,
ಸಾಕಾ? 2 ಕಪ್ ಸಾಕು.
ಸಾಕು ಸಾಕು.
ಓಕೆ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೇಡಮ್.
ಹ್ಞೂ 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 ಓಕೆ. ಇದನ್ನು ಮಾಡಿದ್ದೀರಾ ಮನೇಲಿ? ಟ್ರೈ ಮಾಡಿ ಆಗಿದೆಯಾ?
ಹಾಂ ಮಾಡ್ತಾ ಇರ್ತೀನಿ ಮೇಡಮ್,
ಕಾರ್ನ್ಫ್ಲೋರ್ದೇ ಸ್ವೀಟ್ ಮಾಡ್ತಾ ಇರ್ತೀರಾ?
ಸ್ವೀಟ್ ಮಾಡ್ತಾ ಇರ್ತೀನಿ.
Okay okay. ಬೇರೆ ಏನು ಮಾಡಿದ್ದೀರಾ ಇದ್ರದ್ದು ಸ್ವೀಟ್ಸ್ ಇನ್ನೇನಾದರೂ ಇದೆಯಾ ಅಥವಾ ಕಾರ್ನ್ಫ್ಲೋರ್ ಹಲ್ವಾ ಮಾತ್ರನಾ?
ಇದು ಬೇಬಿ ಕಾರ್ನ್ ಮಂಚೂರಿಯನ್ನು ಅದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದೀನಿ.
ಹ್ಞೂ ಮಾಡ್ತೀರಾ ಸ್ವೀಟು ಇದು ಮಾತ್ರ?
ಹಾಂ, ಸ್ವೀಟ್ ಮಾತ್ರ ಇದು.
ಓಕೆ ಓಕೆ, ಸರಿ ಆಯ್ತಾ. ಅದು ಚೆನ್ನಾಗಿ ಕೂಡ್ಕೊಳ್ಬೇಕಲ್ಲ, ಎಲ್ಲ ನೀಟಾಗಿ ಆಗಬೇಕು.
ಹಾಂ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ ಮೇಡಮ್, ಮಿಕ್ಸ್ ಆಗಿದೆ.
ಮಿಕ್ಸ್ ಆಗಿದೆ. ಓಕೆ.
ಈಗ ನಾನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊ.
ಹೌದಾ?
ಹಾಂ ಹಾಂ ತೆಗ್
ಇದನ್ನು ತೆಗೆದಿಟ್ಬಿಡೋಣ. ಇದೇನಾದರೂ ಸ್ವಲ್ಪ ಹೊತ್ತು ಇಡಬೇಕು ಅಂತ ಆ ಥರ ಏನಾದರೂ ಇದೆಯಾ?
ಏನಿಲ್ಲ ಮೇಡಮ್, ಹಂಗೆ ಇಮಿಡಿಯೇಟ್ ಮಾಡ್ಬೋದು.
ಏನಿಲ್ಲ, ಇಮಿಡಿಯೇಟ್ ಆಗಿ ಮಾಡ್ಬೋದು. ಓಕೆ, ಏನು ಬೇಕು ಇವಾಗ?
ನನಗೆ ಇವಾಗ ಒಂದು ಪ್ಯಾನ್ ಕೊಡಿ, ಒಲೆ ಹಚ್ಕೊಂಡು.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಮತ್ತೆ ನೀವು ಫ್ರೀ ಟೈಮಲ್ಲೆಲ್ಲ ಏನು ಮಾಡ್ತೀರಾ ಮಮತಾ ಅವರೇ?
ನಾನು ಫ್ರೀ ಟೈಮಲ್ಲೆಲ್ಲ ನಮ್ಮದು ಸ್ನೇಹ ಅಂತ ಒಂದು ಮಹಿಳಾ ಇದಿದೆ, ಸಂಘ ಇದೆ.
ಹ್ಞೂ ಹ್ಞೂ. ಓಕೆ.
ಅದು ಮಂತ್ಲಿ ಒನ್ಸು ಪ್ರೋಗ್ರಾಮ್ ನಡೀತಾ ಇರುತ್ತೆ, ಅದರಲ್ಲೆಲ್ಲ ಭಾಗವಹಿಸ್ತೀನಿ.
ಹ್ಞೂ ಹ್ಞೂ. ಹೌದಾ?
ಹಾಂ, ಇದಕ್ಕೆ ತುಪ್ಪ ಹಾಕ್ಕೋಬೇಕು, 1 ಸ್ಪೂನ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
1 ಸ್ಪೂನ್ ಕೊಡಿ ಮೇಡಮ್.
ಓಕೆ. ಸೊ ಯಾವ ಥರ ಪ್ರೋಗ್ರಾಮ್ ಅದು?
ಇದು ಸ್ವಲ್ಪ
ನೀವು ಹೇಳಿದ್ರಿ ಸ್ನೇಹ ಅಂತ, ಏನು ಯಾವ ಟೈಪಿದು ಪ್ರೋಗ್ರಾಮ್ಸ್ ಮಾಡ್ತೀರಾ?
ಅದು ಸೆಂಟ್ರಲಲ್ಲಿ ಒಂದು ಇದಿದೆ, ಸ್ನೇಹ ಭವನ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಂತ್ಲಿ ಒನ್ಸು ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಡ್ರಾಮಾ, ವಚನ ಗಾಯನ, ಆಮೇಲೆ ಕರಕುಶಲ ಕಲೆ, ಸ್ಪೋರ್ಟ್ಸು, ಆ ಥರ ಪ್ರೋಗ್ರಾಮ್ಸ್ ಇರುತ್ತೆ.
ಹ್ಞೂ ಹ್ಞೂ. ಓಕೆ, ಅದರಲ್ಲೆಲ್ಲ ಮಾಡ್ತೀರಾ? ಹ್ಞೂ ಹ್ಞೂ.
ಅದರಲ್ಲೆಲ್ಲ ನಾನು ಭಾಗವಹಿಸ್ತೀನಿ.
ಭಾಗವಹಿಸ್ತೀರಾ?
ಹೌದು,
ಓಕೆ. ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳೋದಾದರೆ ಮಾಡ್ಕೋಬಹುದು.
ಇದು ಮಾಡಿದ್ದೀನಿ.
ಮಾಡಿದ್ದೀರಾ?
ಹಾಂ, ಇದರಲ್ಲಿ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡಿ.
ಹ್ಞೂ ಹ್ಞೂ ಹ್ಞೂ. ಸರಿ, ಹಾಕೊಳ್ಳಿ. ಈಗ ಡ್ಯಾನ್ಸು, ಸಂಗೀತ ಆ ಥರ ಎಲ್ಲ ಮಾಡ್ತೀರಾ?
ಹಾಂ,
ಯೂಶಲಿ ಆ ಥರ ಸಂಘ ಅಂತ ಮಾಡ್ಕೊಂಡು ಒಂದು ಅವಕಾಶ ಹೆಂಗಸರಿಗೆಲ್ಲ ಅಲ್ವಾ?
ಹೌದು. ಹಾಂ,
ಒಂದು ಸ್ಕೂಲು ಕಾಲೇಜ್ ಆದಮೇಲೆ ಈ ಥರ ಒಂದು ಅವಕಾಶ ಆ ಥರ ಎಲ್ಲ ಮಾಡಿದ್ದೀರಾ?
ಈಗ ಹೌದು, ಮಹಿಳೆಯರಿಗೆ ಒಂದು ಅವಕಾಶ. ಹಾಂ, ಮಾಡಿದ್ದೀನಿ ಮೇಡಮ್.
ಹೌದಾ?
ಹಾಂ, ಇದು ಸ್ವಲ್ಪ ಬ್ರೌನ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನಾನು ದ್ರಾಕ್ಷಿ ಸೇರಿಸ್ಬೇಕು.
ಓಕೆ, ಹಾಕ್ಕೊಳ್ಳಿ.
ಇದಾಗಿದೆ ಮೇಡಮ್.
ಓಕೆ.
ಇದಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನ ಹಿಟ್ಟನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ. ಓಕೆ. ಅಷ್ಟು ಆಗುತ್ತಾ ಅದಕ್ಕೆ? ಅಷ್ಟು ಹಾಕ್ಬೋದಾ? ಹ್ಞೂ ಹ್ಞೂ.
ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ತಿರುಗಿಸ್ತಾ ಇರಬೇಕು ಮೇಡಮ್, ಅದು ಗಟ್ಟಿ ಆಗ್ತಾ ಹೋಗುತ್ತೆ.
ಓಕೆ. ಹೌದಾ? ಎಷ್ಟೊತ್ತು ಬೇಕಮ್ಮ ಇದಕ್ಕೆ?
ಇದಕ್ಕೊಂದು 10 ನಿಮಿಷ ಬೇಕಾಗುತ್ತೆ ಮೇಡಮ್.
ಒಂದು 10 ನಿಮಿಷ ಚೆನ್ನಾಗಿ ಕಲಿಸ್ಬೇಕು.
10-15 ನಿಮಿಷ ಚೆನ್ನಾಗಿ ಕಲಿಸ್ಬೇಕು ಗಟ್ಟಿಯಾಗೋವರೆಗೂ.
ಓಕೆ ಓಕೆ, ಸರಿ ಸರಿ. ಮಮತಾ ಆಗಿದೆಯಾ?
ಆಗಿದೆ. ಈಗ ಇದಕ್ಕೆ ಬಾದಾಮ್ ಪೌಡರು ಮತ್ತು ಕೊಬ್ಬರಿ ಪುಡಿ ಹಾಕ್ಬಿಟ್ಟು.
ಓಕೆ ಓಕೆ. ಹಾಂ, ಒಂಥರ ಫುಲ್ ಗಟ್ಟಿ ಗಟ್ಟಿ ಆಗ್ಬಿಡ್ತಲ್ಲ?
ಹಾಂ, ಇದು ಬಾಣಲೆ ಎಲ್ಲ ಬಿಟ್ಕೊಳ್ತಾ ಇದೆ.
ಓಕೆ ಓಕೆ. ಹೌದೌದು, ಬಿಟ್ಕೊಂಡಿದೆ. ಹ್ಞೂ ಹ್ಞೂ. ಅದ್ರದ್ದು ಒಂಥರ ಕಾರ್ನ್ಫ್ಲೋರೇ ಹಾಗೆ ಒಂಥರ ಏನದು ಒಲೆ ಮೇಲೆ ಇಟ್ಟ ತಕ್ಷಣ ಗಟ್ಟಿ ಆಗ್ತಾ ಹೋಗ್ಬಿಡುತ್ತೆ.
ಹೌದು
ಬೇಗ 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 ನೀವು ಕಲಿಸ್ಬೇಕು.
ಹೌದು ಮೇಡಮ್.
ಹ್ಞೂ ಹ್ಞೂ.
ಇದಕ್ಕೆ ಕೊಬ್ಬರಿ ಮತ್ತು ಗಸಗಸೆ ಪುಡಿ ಉದುರಿಸ್ಬೋದು.
ಓಕೆ ಓಕೆ, ಹಾಕೊಳ್ಳಿ.
ಇದಾಗಿದೆ ಮೇಡಮ್. ಇದು ಬಾಣಲೆ ಎಲ್ಲ ಬಿಟ್ಕೊಂಡು ಬರ್ತಾಯಿದೆ.
ಆಗಿದೆಯಾ? ಹ್ಞೂ. ಓಕೆ.
ಇದನ್ನು ಒಂದು ತುಪ್ಪ ಸವರಿರೋ ತಟ್ಟೆಗೆ ಹಾಕು.
ಹ್ಞೂ ಹ್ಞೂ ಹ್ಞೂ. ಆಲ್ರೆಡಿ ತುಪ್ಪ ಸವರಿದ ತಟ್ಟೆ ರೆಡಿ ಇದೆ.
ಹಾಂ,
ಹ್ಞೂ ಹ್ಞೂ.
ಸ್ಟವ್ ಆಫ್ ಮಾಡಿ ಇದನ್ನು ಅದಕ್ಕೆ ಹಾಕೊಳ್ಳಿ.
ಓಕೆ ಓಕೆ.
ಇದನ್ನೀಗ ಗಟ್ಟಿ ಆಗ್ಬಿಟ್ಟು ಕಟ್ ಮಾಡ್ಬೇಕಾ ಇದು?
ಕಟ್ ಮಾಡಬೇಕು ಮೇಡಮ್.
ಹ್ಞೂ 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 ತಣ್ಣಗಾಗ್ಬೇಕಾಗಾದ್ರೆ.
ತಣ್ಣಗಾಗಬೇಕು.
ಹ್ಞೂ ಹ್ಞೂ
ಇದಕ್ಕೆ ಅದು ಉಳಿದಿರೋ ಕೊಬ್ಬರಿ ಗಸಗಸೆ ಮೇಲೆ ಅಲಂಕಾರಕ್ಕೆ ಸ್ವಲ್ಪ ಸ್ವಲ್ಪ.
ಹ್ಞೂ ಹ್ಞೂ Okay okay. ಸುಮಾರು ಎಷ್ಟೊತ್ತು ಬೇಕಿದು? ಸ್ವಲ್ಪ ಬಿಸಿ ಬಿಸಿನೇ ಇದೆ,
ಇದು ಒಂದು 10 ನಿಮಿಷ ಬೇಕು ಮೇಡಮ್. ಹಾರಕ್ಕೆ ತಣ್ಣಗಾದ್ಮೇಲೆ ಕಟ್ ಮಾಡಿ.
ತಣ್ಣಗಾಗಬೇಕು. ಹ್ಞೂ ಹ್ಞೂ Okay okay.
ಇದು ಉಳಿದಿರೋ ಕೊಬ್ಬರಿ ತುರಿ ಗಸಗಸೆ ಮೇಲೆ ಸ್ವಲ್ಪ.
ಹ್ಞೂ ಹ್ಞೂ ಓಕೆ, ಹಾಕ್ಕೊಳ್ಳಿ. ಇದನ್ನು ಹಾಕ್ತೀರಾ?
ಇಲ್ಲ ಇಲ್ಲ, ಇಷ್ಟು ಅಷ್ಟೇ.
ಅಷ್ಟೇನಾ? ಓಕೆ ಸರ್. ಈಗ ತಣ್ಣಗಾಗಬೇಕು ರುಚಿ ನೋಡಬೇಕು ಅಂದರೆ.
ಹೌದು ಮೇಡಮ್, ತಣ್ಣಗಾಗಬೇಕು, 10 ನಿಮಿಷ ಬೇಕು.
ಹೌದಾ? ಓಕೆ, ಸ್ವಲ್ಪ ಕಾಯೋಣ. ಹ್ಞೂ
ಹಾಂ ಓಕೆ ಮೇಡಮ್. ಇದು ಆರಿದೆ, ತಣ್ಣಗಾಗಿದೆ.
ಓಕೆ ಓಕೆ, ಕಾಯ್ತಾ ಇದ್ದೀನಿ ರುಚಿ ನೋಡೋದಕ್ಕೆ.
ಬೌಲ್ ಕೊಡಿ ರುಚಿ.
ಹ್ಞೂ
ಸ್ಪೂನ್ ಕೊಡಿ ಮೇಡಮ್.
ಇನ್ನೊಂದು ಸ್ಪೂನ್ ಕೊಡ್ಲಾ?
ಬೇಡ,
ಹ್ಞೂ
ರುಚಿ ನೋಡಿ ಹೇಗಿದೆ ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ. ಯಾವತ್ತೂ ಕಾರ್ನ್ಫ್ಲೋರ್ ಹಲ್ವಾ ತಿಂದೇ ಇಲ್ಲ, ತುಂಬ ಸ್ವಾದಿಷ್ಟವಾಗಿದೆ. ನಾನು ಯೋಚನೆ ಮಾಡಲೇ ಇಲ್ಲ ಕಾರ್ನ್ಫ್ಲೋರಿಂದ ಆಗ ಫಸ್ಟ್ ಹೇಳಿದ್ನಲ್ಲ ಆ ಥರ ಇಷ್ಟೊಂದು ಒಳ್ಳೆ ಸ್ವೀಟ್ ಮಾಡ್ಬೋದು ಅಂತ ಅಂದ್ಕೊಳ್ಳೇ ಇಲ್ಲ. ಮನೇಲಿ ಇದ್ದ ಕಾರ್ನ್ಫ್ಲೋರನ್ನೇ ತಗೊಂಡು ಒಂದು ಒಳ್ಳೆ ಹಲ್ವಾ ಮಾಡ್ಕೊಟ್ಟಿದ್ದೀರಾ, ತುಂಬ ಟೇಸ್ಟಿಯಾಗಿದೆ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಕಾರ್ನ್ಫ್ಲೋರ್ ಹಲ್ವಾ ಮತ್ತು ಬದನೆಕಾಯಿ ಚಿತ್ರಾನ್ನ ಮಾಡಿಕೊಟ್ಟಿದ್ದೀರಾ, ಎರಡೂ ತುಂಬ ರುಚಿಯಾಗಿತ್ತು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ಬದನೆಕಾಯಿ ಚಿತ್ರಾನ್ನ ಮಾಡಲು ಬೇಕಾಗುವ ಪದಾರ್ಥಗಳು: ಬದನೆಕಾಯಿ 1 ಕಪ್, ಈರುಳ್ಳಿ 1 ಕಪ್, ಉದ್ದಿನಬೇಳೆ 2 ಚಮಚ, ಜೀರಿಗೆ 1 ಚಮಚ, ಸಾಸಿವೆ 1 ಚಮಚ, ನಿಂಬೆಹಣ್ಣಿನ ರಸ ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಹಸಿಮೆಣಸಿನಕಾಯಿ 8ರಿಂದ 10, ಅರಿಶಿನ ಸ್ವಲ್ಪ, ಕಡಲೆಬೇಳೆ 2 ಚಮಚ, ತೆಂಗಿನ ತುರಿ 2 ಚಮಚ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಬದನೆಕಾಯಿ ಚಿತ್ರಾನ್ನ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿನಕಾಯಿ, ಕರಿಬೇವು, ಸಣ್ಣಗೆ ಹೆಚ್ಚಿದ ಬದನೆಕಾಯಿ ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ತೆಂಗಿನ ತುರಿ, ನಿಂಬೆಹಣ್ಣಿನ ರಸ ಹಾಕಿ ಕಲಸಿ. ನಂತರ ಅನ್ನ ಹಾಕಿ ಕಲಸಿದರೆ ಬದನೆಕಾಯಿ ಚಿತ್ರಾನ್ನ ಸವಿಯಲು ಸಿದ್ಧ.
ಕಾರ್ನ್ ಫ್ಲೋರ್ ಹಲ್ವಾ ಮಾಡಲು ಬೇಕಾಗುವ ಪದಾರ್ಥಗಳು: ಕಾರ್ನ್ ಫ್ಲೋರ್ 1 ಕಪ್, ಬಾದಾಮಿ ಪೌಡರ್ 2 ಚಮಚ, ದ್ರಾಕ್ಷಿ 2 ಚಮಚ, ಕೊಬ್ಬರಿ ಮತ್ತು ಗಸಗಸೆ ಪುಡಿ 2 ಚಮಚ, ಸಕ್ಕರೆ 1 ಕಪ್, ಗೋಡಂಬಿ 2 ಚಮಚ, ತುಪ್ಪ 2 ಚಮಚ, ಹಾಲು 1 ಕಪ್. ಕಾರ್ನ್ ಫ್ಲೋರ್ ಹಲ್ವಾ ಮಾಡುವ ವಿಧಾನ: ಒಂದು ಬೌಲ್ಗೆ ಕಾರ್ನ್ ಫ್ಲೋರ್, ಸಕ್ಕರೆ, ಹಾಲು, 2 ಕಪ್ ನೀರು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ, ದ್ರಾಕ್ಷಿ ಹಾಕಿ ಹುರಿಯಿರಿ. ನಂತರ ಅದಕ್ಕೆ ಕಲಸಿ ಇಟ್ಟುಕೊಂಡಿರುವ ಮಿಶ್ರಣವನ್ನು ಹಾಕಿ ಸಣ್ಣ ಉರಿಯಲ್ಲಿ 10 ನಿಮಿಷ ಬೇಯಿಸಿ. ನಂತರ ಅದಕ್ಕೆ ಬಾದಾಮಿ ಪೌಡರ್, ಕೊಬ್ಬರಿ ಮತ್ತು ಗಸಗಸೆ ಪುಡಿ ಹಾಕಿ ಕಲಸಿ. ಆ ಮಿಶ್ರಣವನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕಿ ನಂತರ ಅದರ ಮೇಲೆ ಕೊಬ್ಬರಿ ಮತ್ತು ಗಸಗಸೆ ಪುಡಿ ಹಾಕಿ 10 ನಿಮಿಷ ತಣ್ಣಗಾಗಲು ಬಿಡಿ. ಈಗ ರುಚಿ ರುಚಿಯಾದ ಕಾರ್ನ್ ಫ್ಲೋರ್ ಹಲ್ವಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಕಾರ್ನ್ ಫ್ಲೋರ್ ಹಲ್ವಾ ಮತ್ತು ಬದನೆಕಾಯಿ ಚಿತ್ರವನ್ನು ಹೇಗೆ ಮಾಡಿದ್ರು ಅಂತ. ನೀವು ಖಂಡಿತ ಇದನ್ನ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.